mask man chinnaiah arrested ಆದ ನಂತರದಲ್ಲಿ ಈ ವಿಚಾರದ ಬಗ್ಗೆ ಪೊನ್ನಣ್ಣ ಮಾತನಾಡಿದ್ದಾರೆ. ಪಾರದರ್ಶಕ ತನಿಖೆ ಆಗಬೇಕು ಅಂತ ಹೇಳಿ ನಾವು ಹೇಳಿದ್ದೇವೆ. ಯಾರೇ ತಪ್ಪಿತಸ್ಥರಿದ್ರೂ ಕೂಡ ಶಿಕ್ಷಿಸುವ ಕೆಲಸ ಸರ್ಕಾರ ಮಾಡುತ್ತೆ. ಮೈಸೂರಿನಲ್ಲಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಶಾಸಕ ಎಸ್ ಪೊನ್ನಣ್ಣ ಮಾತನಾಡಿದ್ದಾರೆ. ಧರ್ಮಸ್ಥಳದ ಪಾವಿತ್ರ್ಯತೆ ಕಾಪಾಡಬೇಕಾಗಿದೆ, ತನಿಖೆ ಆಗಬೇಕಾಗಿದೆ ಹೀಗಂತ ಸರ್ಕಾರವೇ ಹೇಳಿದೆ. ಹೆಗ್ಗಡೆ ಅವರೇ SITಯನ್ನ ಸ್ವಾಗತ ಮಾಡಿದ್ರು ಹೆಗ್ಗಡೆ ಅವರು. ಆದರೆ ತನಿಖೆಯೇ ಆಗಬಾರ್ದು ಅಂತ ಹೇಳಲಿಕ್ಕೆ ಸಾಧ್ಯನಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ.
ಎಲ್ಲ ನಾನು ಏನು ಪ್ರತಿಕ್ರಿಯೆ ಕೊಡೋಕ್ಕಾಗೋದಿಲ್ಲ. ಅವ್ರು ಯಾರು ಹೇಳಿದ್ರು ಏನಿದೆ, ಇನ್ನೊಬ್ರು ಏನು ಹೇಳಿದ್ರು ಅಂತ ಹೇಳುವಂಥದ್ದಲ್ಲ. ನಾನು ಇಷ್ಟನ್ನೇ ಹೇಳಕ್ಕೆ ಬಯಸೋದು, ಭಾಳ ಉನ್ನತ ಮಟ್ಟದ ತನಿಖೆಗೆ ಆದೇಶ ಮಾಡಿದ್ದಾರೆ.
ಅಲ್ಲ, ತನಿಖೆ ದಿಕ್ ತಪ್ಸಕ್ಕೆ,
ಅಲ್ಲ, ಹೆಗ್ಡೆ, ನಮ್ಮ ಪೂಜ್ಯರಾದಂಥ ವೀರೇಂದ್ರ ಹೆಗ್ಡೆ ಅವರು ಕೂಡ ಈ ಒಂದು SITನ ಸ್ವಾಗತ ಮಾಡಿದ್ದಾರೆ. ಅದರಿಂದ ಯಾರು ದಾರಿ ತಪ್ಪಿಸ್ತಾ ಇದ್ದಾರೆ, ಯಾರು ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಇದರ ಹಿಂದೆ ಯಾರಿದ್ದಾರೆ, ಇದೆಲ್ಲವನ್ನ ಗುರುತಿಸುವಂಥ ಕೆಲಸ ಪೊಲೀಸ್ನವರು. ಅವ್ರಿಗೆ ಅವ್ರ ಕೆಲಸ ಮಾಡ್ತಾರೆ, ಅವ್ರ ಕೆಲಸ ಮಾಡ್ಲಿಕ್ಕೆ ಬಿಡಲಿ, ರಾಜಕೀಯ ಪಕ್ಷಗಳು ಕೂಡ ಬಿಡಲಿ ಅಂತ ಹೇಳ್ತೀನಿ. ಈಗ ನೋಡ್ತಾ ಇದ್ರೆ ಅವರ ಸಂಸ್ಕೃತಿ ನೋಡಿದ್ರೆ, ಅವ್ರು ಮಾಡ್ತಾ ಇರೋಂಥದ್ದು ನೋಡಿದ್ರೆ ಇದನ್ನೇ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ, ಬೇರೆ ಏನು ಮಾಡಕ್ಕೆ ಸಾಧ್ಯ ಇಲ್ಲ. ಕೊನೆಗೆ ಸತ್ಯ ಹೊರಗಡೆ ಬರಲಿ ಅಂತ ಹೇಳುವಂಥದ್ದು ಸರ್ಕಾರದ ನಿಲುವು. ಯಾರು ಸತ್ಯ ಹೊರಗಡೆ ಬರಬಾರ್ದು ಅಂತ ಇದ್ದಾರೆ ಅವ್ರು ಈ ಥರ ಮಾತಾಡ್ತಾರೆ. ಯಾರು ಈ ಕಾನೂನಿಗಿಂತ ದೊಡ್ಡವರು ಯಾರು ಇಲ್ಲ. ಅದರಿಂದ ಕಾನೂನು ನಡಿನಲ್ಲಿ ಆಗಬೇಕಾಗಿರುವಂಥ ಎಲ್ಲ ಕ್ರಮಗಳು ಕೂಡ ಜರುಗ್ತದೆ, ಆಗಲೇಬೇಕು. ಈಗ ಅವರು ಸುಳ್ಳು ಹೇಳಿ ಒಬ್ಬ ಇಂಥ ಒಂದು ಸೂಕ್ಷ್ಮವಾದಂಥ ವಿಚಾರ, ಜನರ ಭಾವನೆಗಳನ್ನು ಕೆರಳಿಸುವಂಥ ವಿಚಾರ, ಇದನ್ನ ದುರ್ಬಳಕೆ ಯಾರು ಮಾಡಿದರೆ ಅವ್ರ ಮೇಲೆ ಕೂಡ ಕ್ರಮ ಆಗಬೇಕು, ಅವ್ರ ಮೇಲೆ ಕ್ರಮ ಆಗಬೇಕು. ಇದೆಲ್ಲ ಸೀದಾ ಇದ್ರ ಬಗ್ಗೆ ಎಲ್ಲ ನಾನು ಏನು ಪ್ರತಿಕ್ರಿಯೆ ಕೊಡೋಕ್ಕಾಗೋದಿಲ್ಲ. ಅವ್ರು ಯಾರು ಹೇಳಿದ್ರು ಏನಿದೆ, ಇನ್ನೊಬ್ರು ಏನು ಹೇಳಿದ್ರು ಅಂತ ಹೇಳುವಂಥದ್ದಲ್ಲ. ನಾನು ಇಷ್ಟನ್ನೇ ಹೇಳಕ್ಕೆ ಬಯಸೋದು, ಭಾಳ ಉನ್ನತ ಮಟ್ಟದ ತನಿಖೆಗೆ ಆದೇಶ ಮಾಡಿದ್ದಾರೆ.
ಅಲ್ಲ, ತನಿಖೆ ದಿಕ್ ತಪ್ಸಕ್ಕೆ.
ಅಲ್ಲ, ಹೆಗ್ಡೆ, ನಮ್ಮ ಪೂಜ್ಯರಾದಂಥ ವೀರೇಂದ್ರ ಹೆಗ್ಡೆ ಅವರು.